ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ತಹಸೀಲ್ದಾರ್ ಯಮುನಪ್ಪ ಸೋಮನಕಟ್ಟಿ ಅವರು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಆನಂತರ ಗಣಪತಿ ಚೌಕ್ ಮೂಲಕ ಅಂಬೇಡ್ಕರ್ ಸರ್ಕಲ್ಗೆ ಆಗಮಿಸಿ ಅಂಬೇಡ್ಕರ್ ಮೂರ್ತಿಗೆ ತಹಸೀಲ್ದಾರ್ ಮತ್ತು ಊರಿನ ಮುಖಂಡರು ಸೇರಿಕೊಂಡು ಮಾಲಾರ್ಪಣೆ ಮಾಡಿದರು. ಆನಂತರ ಮೆರವಣಿಗೆಯು ತೆಲಗಿ ರಸ್ತೆಯ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡ ಸಂವಿಧಾನ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮ ನಡೆಯಿತು. ತಹಸೀಲ್ದಾರಾದ ಯಮುನಪ್ಪ ಸೋಮನಕಟ್ಟಿ ಅವರು ಉದ್ಘಾಟಿಸಿ ಮಾತನಾಡಿದ ಸಂವಿಧಾನದ ಕುರಿತು ಅವರು, ನಾವು ಸಂವಿಧಾನದ ಅಡಿಯಲ್ಲಿ ಬದುಕ್ತಿರುವುದರಿಂದ ನಾಗರಿಕರಲ್ಲಿ ಸಂವಿಧಾನಿಕ ಮೌಲ್ಯಗಳಿಗೆ ಗೌರವ ಹಾಗೂ ಜಾಗೃತಿ ಹೆಚ್ಚಿಸುವ ಉದ್ದೇಶವನ್ನು ಹೊಂದಲಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಲು ಹಲವಾರು ದೇಶಗಳನ್ನು ಸುತ್ತಿರುವುದಲ್ಲದೆ ಆ ದೇಶಗಳ ಸಂವಿಧಾನ ಅಧ್ಯಯನ ಮಾಡಿ ಭಾರತ ದೇಶದ ಎಲ್ಲ ಸಮುದಾಯದ ಧರ್ಮದ ಜನರಿಗೆ ತಕ್ಕುದಾದ ವಿಶ್ವವೇ ಮೆಚ್ಚುವಂತಹ ಸೂಕ್ತ ಸಂವಿಧಾನವನ್ನು ದೇಶಕ್ಕೆ ನೀಡಿದ್ದಾರೆ ಅಂತ ಹೇಳಿದರು. ಪ್ರತಿ ಭಾರತೀಯನು ಹೆಮ್ಮೆ ಪಡುವ ದಿನವಾಗಿತ್ತು. ಅಲ್ಲದೆ ಪ್ರತಿಯೊಬ್ಬರಿಗೂ ಸಮಾನತೆಯ ಹಕ್ಕು ಮತ್ತು ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕನ್ನು ನೀಡುವ ಸಂವಿಧಾನ ರಚಿಸಿದ ದಿನವಾಗಿದೆ ಅಂತ ಹೇಳಿದ್ದಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ರಚನೆ ಮಾಡಿದ ಮೇಲೆ ಈ ಎಂತ ಅದ್ಭುತ ಶಕ್ತಿ ಅಂದ್ರೆ, ನಾವೆಲ್ಲ ಒಂದಿಷ್ಟು ಪಾಕೆಟ್ ಮನಿ ಕೊಟ್ಟಿರ್ತಾರೆ ಅಪ್ಪ ಅಮ್ಮ. ಆ ಪಾಕೆಟ್ ಮನಿ ತಗೊಂಡು ಹೋಗ್ಬಿಟ್ಟು ನಾವು ಕುರ್ಕುರೆ ತಿಂತೇವೆ ಅಥವಾ ಪಾನಿಪುರಿ ತಿನ್ನೋದಕ್ಕೆ ಹೋಗ್ತೇವೆ. ಪಾಕೆಟ್ ಮನಿ ತಗೊಂಡು ಇಪ್ಪತ್ತೈದು ರೂಪಾಯಿಗಳ ಸ್ಕಾಲರ್ಶಿಪ್ ನಲ್ಲಿ ವಿದೇಶಕ್ಕೆ ಓದ್ಲಿಕ್ಕೆ ಹೋದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಲ್ಲಿ ಅವರಿಗೆ ಏನು ಸ್ಕಾಲರ್ಶಿಪ್ ಹಣ ಇತ್ತಲ್ಲ, ಅಲ್ಲಿ ಊಟ ಮಾಡಬೇಕಾಗಿತ್ತು. ಆ ಊಟ ಮಾಡೋದನ್ನ, ಒಂದು ಹೊತ್ತಿನ ಊಟವನ್ನ ಬಿಟ್ಟು ಒಂದು ಪುಸ್ತಕವನ್ನ ಖರೀದಿ ಮಾಡ್ತಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯೋಚನೆ ಮಾಡಿ ನಾವು ಏನ್ ಮಾಡ್ಬೇಕಾಗಿದೆ ಅಂತ.
ಈಗ ನಾವು ತಹಶೀಲ್ದಾರ್ ಕೆಲಸ ಮಾಡ್ಬೇಕಂದ್ರು ಸಂವಿಧಾನನೇ ಕಾರಣ. ಈ ರೀತಿ ಕಾರ್ಯಕ್ರಮ ಆಗ್ಬೇಕಂದ್ರು ಸಂವಿಧಾನನೇ ಕಾರಣ. ಈ ರೀತಿ ಶಿಕ್ಷಕರ ನೇಮಕಾತಿ ಇರ್ಬೋದು, ಶಿಕ್ಷಣ ಕೊಡೋದಿರ್ಬೋದು, ಈ ರೀತಿ ಯಾವುದೇ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲವೂ ಸಂವಿಧಾನದ ಒಂದು ಅಡಿಯಲ್ಲಿಯೇ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಆ ಸಂವಿಧಾನದ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾದಂಥ ಅಗತ್ಯತೆ ಇದೆ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ.